ಬರೇ ಅದೇ ತಲೆಯಾಗ ತುಂಬಿತ್ತು, ನಾನು ನಾನು. ಅಹಂಕಾರ ಅಂದರೆ ಏನಲ್ಲ, ನಾನು ನಾನು. ಯಾವಾಗಲೂ ಸುಮ್ಮನೆ ಮಾತಾಡಾಗ ನಾ ಅಲ್ಲಿ ಹೋಗಿದ್ದೆ ಇಲ್ಲಿ ಬಂದಿದ್ದೆ ಅಂದ್ರೆ ಮಹತ್ವದ್ದಲ್ಲ, ಪ್ರತಿಯೊಂದಕ್ಕೂ ನಾನು ಹಿಂಗೆ ಅನ್ಕೋತ ಹೋದರೆ ಗತಿ ಹೇಗೆ? ನಾನು ಇಲ್ಲ, ಏನಿಲ್ಲ ಈ ಜಗತ್ತಿನಾಗ, ನಾನೇ ಹಿಂಗೆ ಅಂತೇವಲ್ಲ. ನಮಗೇನಾಗ್ಯದಂದ್ರೆ ಇನ್ನೊಂದು ಕಡೆ ನೋಡೋಕ್ಕಾಗಿಲ್ಲ, ಬರೇ ನಮ್ಮದ್ರಾಗ ನಾವು ಉಳ್ಕೊಂಡೀವಿ. ಒಂದು ರೇಷ್ಮೆ ಹುಳ ಇರ್ತದ ನೋಡಿರಲ್ಲ, ಆ ಹುಳ ತನ್ನ ಸುತ್ತಗಟ್ಟೆ ಏನು ಮಾಡ್ತದೆ, ಸುತ್ತ ಏನು ಮಾಡ್ತದೆ, ಒಂದು ಕೋಶ ಕಟ್ಕೋತದೆ. ಆ ಕೋಶ ಕಟ್ಟಿ ಒಳಗ ಇರ್ತದ, ಹೊರಗಿಲ್ಲದು, ಕೋಶದ ಒಳಗ ಇರ್ತದ. ಹಾಗ ನಾವು ನಮ್ಮದ ಒಂದು ಕೋಶ ಕಟ್ಕೊಂಡು ಅದರ ಒಳಗಿರ್ತೇವೆ. ಒಳಗಿದ್ದಾಗ ನಮಗೆ ಜಗತ್ತೆಲ್ಲಿ ಗೊತ್ತಾಗ್ತದೆ? ಎಲ್ಲ ಕೋಶದ ಒಳಗೆ ನಾವು ಕೂತೇವಿ ಅಂದರೆ ಜಗತ್ತಿನ ಜ್ಞಾನ ಆಗೋದಿಲ್ಲ. ನಾನು ಅಷ್ಟೆ, ನಾನು ನನ್ನಂಥ ರೂಪವಂತ ಇಲ್ಲ, ನನ್ನಂಥ ಬುದ್ಧಿವಂತ ಇಲ್ಲ, ನನ್ನಂಥ ಗುಣವಂತ ಇಲ್ಲ, ನನ್ನಂಥ ಶಕ್ತಿವಂತ ಇಲ್ಲ. ಸುಮ್ಮನೆ ಇದೆ. ಹೀಗೆ ತಲೆಯೊಳಗೆ ಹಾಕ್ಕೊಂಡು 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 ಬರೇ ಅದೇ ಒಳಗೆ ತುಂಬಿರ್ತದಲ್ಲ, ಇದಕ್ಕೇನಂತಾರೆ? ಅಹಂಕಾರಃ. ಅಂದ್ರೆ ಮೆಲ ಮೆಲ ಹೇಳ್ಕೊಳ್ಳೋದು, ನಾನೇ ಈ ಮನೆ ಕಟ್ಟದವ ನಾನೇ. ಯಾರಿಗೆ ಹೇಳ್ತಾನ? ಹೆಂಡತಿಗೆ ಹೇಳಕತ್ಯಾನ. ಈ ಮನೆ ಎಷ್ಟು ಕಷ್ಟ ಆತು ಗೊತ್ತೇನು ಅಂತ, ಎಷ್ಟು ತ್ರಾಸ ತಗೊಂಡು ಕಟ್ಟದೆ, ಯಾರು ಕಟ್ಟ್ಯಾರ ಈ ಜಗತ್ತಿನಾಗ ಇಂಥ ಮನೆ? ಅವರು ಮನೆಯವರು ಅಂತಾರ, ಹೋಯ್ತು ತಲಿ ಅಂತ. ಏನಿಲ್ಲ, ಈಗ ಅವ ಒಬ್ಬನೇ ಅದಾನ ಮನ್ಯಾಗ. ಒಂದು ದಿವಸ ಮಕ್ಕಳನ್ನೆಲ್ಲ ಇಲ್ಲೇ ಬಿಟ್ಟು ನಾನು ತವ್ರ ಮನೆಗೆ ಹೋದೆ ಅಂದ್ರೆ 8 ದಿವಸದಾಗ ಗೊತ್ತಾಗತ್ತ ಇವನು ಯಾರು ಕಟ್ಟ್ಯಾರ, ಯಾರು ನಡೆಸ್ತಾರ, ಯಾರು ಮಾಡ್ತಾರೆ. ಅವು ಸಣ್ಣ ಸಣ್ಣ ಹುಡುಗರು ಅವತರನ್ನ ಬಿಟ್ಟು ಹೋದರು. ಅವಾಗ ಶುರುವಾಯಿತು ಮನೆ ಅಂದ್ರೆ ಏನಂತ ಗೊತ್ತಾಯಿತು. ಮನೆ ಅಂದ್ರೆ ಬರೇ ಇಟ್ಟಂಗಿ ಸಿಮೆಂಟದ್ದಲ್ಲ, ಮನ್ಯಾಗ ಹುಡುಗರು ಅವ್ರನ್ನ ಎಬ್ಬಿಸೋದು, ಮಲಗಿಸೋದು, ಉಣಿಸೋದು, ತಿನ್ನಿಸೋದು, ಅಡುಗೆ ಮಾಡೋದು, ಇಷ್ಟು ಚಿಟ್ಟು ಹಿಡಿತು ಒಂದು ದಿವಸ.
ಅಲ್ಲಿಂದ ಫೋನ್ ಮಾಡ್ದ, ಯಾವಾಗ ಬರ್ತೀರಿ, ಯಾವಾಗ ಬರ್ತೀರಿ, ಯಾವಾಗ ಬರ್ತೀರಿ? ಅವ್ರು ಹೇಳಿದ್ರು, ನಿನಗೆ ತಿಳಿದಾಗ ಬರ್ತೇವೆ, ನಿನಗೆ ತಿಳಿದಾಗ ಬರ್ತೇವೆ, ನಿನಗೆ ತಿಳಿಬೇಕಲ್ಲ, ನಮ್ಮ ಮಹತ್ವ ತಿಳಿಬೇಕಲ್ಲ. ಎಲ್ಲರ ಯಾವಾಗಲೂ ಇಲ್ಲ ಆಯಿತು ಅಂದ್ರೆ ಅದರ ಮಹತ್ವ ಗೊತ್ತಾಗ್ತದೆ ಅಷ್ಟೆ. ಒಬ್ಬ ತಾಯಿ ಮನೆಯೊಳಗೆ ಅದಾಳಂತ ಮಸ್ತಾಗಿ ಇರ್ತಾರೆ ಎಲ್ಲರೂ. ಅದಕ್ಕೆ ಅವ್ರಿಗೆ ಮನೆಯ ದೇವರು ಅಂತಾರೆ. ಯಾಕೆ ಅವರು ಇಲ್ಲ, ಅವ್ರು ಮಾಡೋ ಕೆಲಸ ಎಷ್ಟು ಗೊತ್ತೇನು? 24 ತಾಸು ಕೆಲಸ ಮಾಡ್ತಾರೆ, ಒಂದು ಕ್ಷಣ ಇಲ್ಲ. ನಿಮ್ಮದು ಮಾಡ್ತಾರೆ, ಮಕ್ಕಳದು ಮಾಡ್ತಾರೆ, ಬರೋರ್ದು ಹೋಗೋರ್ದು ಮಾಡ್ತಾರೆ, ಮತ್ತು ತಮಗೆ ಹೆಂಗೆ ಮನೆ ಬೇಕೋ ಸುಂದರವಾಗಿ ಇಡಬೇಕು ಅದನ್ನೂ ಮಾಡ್ತಾರೆ. 24 ತಾಸು ಮಾಡ್ತಾರೆ, ಆ 12 ತಿಂಗಳು ಮಾಡ್ತಾರೆ, ಒಂದು ದಿವಸ ರಜಾ ಇಲ್ಲ, ಆದರೆ ಪಗಾರಿಲ್ಲ. ಇದು ಆಶ್ಚರ್ಯ. ಇದಕ್ಕೆ ತ್ಯಾಗ ಅಂತಾರೆ. ಮಾತೃದೇವೋಭವ. ಮನುಷ್ಯನೇ, ನೀ ಯಾರು? ನಿನ್ನ ಜೀವನ ನಿಂತಿದ್ದು ಮನೆಯ ಸುಖದ ಮೇಲೆ, ಮನೆಯ ಸೌಖ್ಯದ ಮೇಲೆ. ಆ ಮನೆಯ ಸೌಖ್ಯ ತರುವವರು ಮನೆಯವರು. ಸ್ವಲ್ಪ ವಿಚಾರ ಮಾಡು. ಹೊರಗಿಂದ 8 ತಾಸದಾಗ 4 ತಾಸು ಅಲ್ಲೇ ಇಲ್ಲೇ ಕಳೆದು ಮನೆಗೆ ಬಂದ, 4 ತಾಸು ದುಡಿದು ಲಕ್ಷ ರೂಪಾಯಿ ತಗೊಂಡು ಬಂದು ಸಿಗರೇಟ್ ಸೇದ್ಕೋತ ಕುಂತ. ಇವಂದಿಷ್ಟ ಆ ಬಟ್ಟೆ ಒಗದಿಲ್ಲ, ಈ ಬಟ್ಟೆ ಒಗದಿಲ್ಲ, ಅದನ್ನು ಸ್ವಚ್ಛ ಮಾಡಿಲ್ಲ, ಇದನ್ನು ಸ್ವಚ್ಛ ಮಾಡಿಲ್ಲ ಅಂತ ಒದರಾಡ್ಕೋತ ಕುಂತ. ಅವ್ರು ಹೇಳಿದರು, ಮಾಡ್ತಿದ್ರೆ ಮಾಡು, ಇಲ್ಲಿಗೆ ಸುಮ್ಮನೆ ಹೊರಗೆ ಹೋಗು, ಹಸುವಾದಾಗ ಅಷ್ಟು ಬಾ ಸಾಕು. ಎಲ್ಲಿ ದುಡಿಯೋರು ಯಾರು, ಮಾಡೋರು ಯಾರು? ಒಂದು ಮನೆಯ ಕಳೆ ಅಂದ್ರೆ ಮನೆಯೊಳಗಿರುವಂಥ ಒಬ್ಬ ತಾಯಿ, ಅದು ಕಳೆ. ಅದು ಇಲ್ಲ ಆಯಿತು ಅಂದರೆ ಮನೆಯ ದೀಪ ಆರ್ತುವಂತೆ ಅರ್ಥ. ಮನೆಯ ದೀಪ ಆರ್ತ, ಮನೆಯ ನಗು ಗೆಲುವು ಎಲ್ಲ ಇರೋದು ಅವ್ರ ಮ್ಯಾಲ ಅವಲಂಬಿಸಿ. ಇದನ್ನು ಅರ್ಥ ಮಾಡ್ಕೋಬೇಕು ಅಂತ ಗುರು ಹೇಳ್ತಾನೆ. ಎದೆಯೊಳಗೆ ಸುಂದರ ಭಾವನೆಗಳಿರಬೇಕು, ಸ್ಮರಣ ಇರಬೇಕು. ಇನ್ನೊಬ್ಬರು ಏನೇನು ಒಳ್ಳೇದ ಮಾಡ್ತಾ ಇದ್ದಾರ ಅದರದ್ದೊಂದಿಷ್ಟು ನೆನಹ ಇರಬೇಕು.
ಅದರ ಕಲ್ಪನಾ ಇರಬೇಕು ತಲೆಯೊಳಗೆ, ಎಷ್ಟು ಕೆಲಸ ನಡೆದಿರ್ತ. ಹಾಗಿತ್ತು ಅಂದರೆ ಜೀವನ ಸುಂದರ ಆಗ್ತದೆ, ಮಧುರ ಆಗ್ತದೆ. ಆವಾಗ ಅನಿಸ್ತದ 100 ವರ್ಷ ನಾವು ಬದುಕಬೇಕಪ್ಪ ಅಂತ ಅನಿಸ್ತದ. ನಾವು ಸ್ವಚ್ಛ ಆಗಿರಬೇಕು, ಎಲ್ಲ ರೀತಿ ಸ್ವಚ್ಛ ಇರಬೇಕು. ಆ ಸ್ವಚ್ಛ ಇರುವಂಗ ಒಳಗೆ ವಿಚಾರಗಳು ಬರ್ತಿರಬೇಕು, ಭಾವನೆಗಳು ಬರ್ತಿರಬೇಕು, ಸ್ಮರಣೆಗಳಾಗ್ತಿರಬೇಕು. ಇದಕ್ಕೆ ಒಳಗಂತಾರೆ. ಅಹಂ ಅಂತ ಏನದಲ್ಲ, ನಾನಂತದ ಅಲ್ಲ, ಅದು ಎಲ್ಲವನ್ನ ಕೆಡಿಸಿ ಬಿಡ್ತದೆ ಅಷ್ಟೆ. ನಾನೇ, ನೀ ಯಾರಪ್ಪ? ನೀನು ಬದುಕಲಿಕ್ಕೆ ಅವರು ಬೇಕು, ಅವರು ಬದುಕಲಿಕ್ಕೆ ಜಗತ್ತು ಬೇಕು. ನಾವು ಅನ್ನೋದೆಲ್ಲ ಜಗತ್ತಿನ ಮ್ಯಾಲೆ ಅವ್ರ ಇವ್ರ ಮ್ಯಾಲೆ ಅವಲಂಬಿಸಿರ್ತೇವೆ ಅನ್ನೋದು ನೆನಪ ಇರಬೇಕಷ್ಟು. ಅದಕ್ಕೆ ಅನಹಂಕಾರ ಅಂದ ಗುರು. ಅನಹಂಕಾರ, ಅಹಂಕಾರ ಕಡಿಮೆ ಇರಬೇಕು. ಇರಬಾರ್ದಂತಲ್ಲ, ಅಹಂಕಾರ ಕಡಿಮೆ ಇರಬೇಕು. ಇರೋದು ಅಹಂಕಾರ ಬೇಕಾಗ್ತದ. ನಾನು ಅನ್ನೋದು ಬ್ಯಾಡೇನು? ನಾನು ಅನ್ನೋದು ಬ್ಯಾಡೇನು? ನಾನು ಬೇಕಾಗ್ತದ. ನಾನು ಹೊಲಕ್ಕೆ ಹೋಗ್ತೇನೆ, ನಾನು ಮನೆಗೆ ಬರ್ತೇನೆ, ನಾನು ಆ ಕೆಲಸ ಮಾಡ್ತೇನೆ, ಈ ಕೆಲಸ ಮಾಡ್ತೇನೆ, ಬೇಕಲ್ಲ. ನಾನು ಮಾಸ್ತರ್ ಅದೇನಿ, ನಾನು ಕೃಷಿಕ ಇದ್ದೇನೆ, ಸುಮ್ಮನೆ ಸಹಜ ಹೇಳ್ಕೊಳ್ಳೋದು. ಬರೀ ನಾ ಮಾಸ್ತರು ಮಾಸ್ತರು ಮಾಸ್ತರ್ ಅಂತ ಹೇಳೋದಲ್ಲ. ಒಮ್ಮೆ ಸುಮ್ಮನೆ ನೀ ಯಾರು ಪರಿಚಯ ಕೇಳಿದ್ರೆ ನಾನು ಮಾಸ್ತರ್ ಅದೇನಿ ಅಂತ ಹೇಳೋದು ಅಷ್ಟೇ. ಆದರೆ ನಿಮಗೆ ಗೊತ್ತಿಲ್ಲೇನು? ಹಾದಿಗೆ ಹೋಗೋರಿಗೆಲ್ಲ ನಿಲ್ಲಿಸೋದು, ನಾ ಯಾರು ನಿಮಗೆ ಗೊತ್ತಿಲ್ಲೇನು ಅಂತ. ಯಾರು ನೀನು? ನಾ ಮಾಸ್ತರ. ಹಿಂಗೆ ಅನ್ಕೋತ ಆದರೆ ಹೆಂಗೆ ಚಂದ ಆಗ್ತದೆ. ಅಹಮ್ಮದೇನ ನಾನು ಅಂತ ಒಳಗೆ ಸುತ್ತಿರ್ತದೆ, ಅದನ್ನು ಕಡಿಮೆ ಮಾಡ್ಕೋಬೇಕು. ನಾನು ಇರಬೇಕು, ಆದರೆ ಕಡಿಮೆ ಇರಬೇಕು, ತಲೆ ಕೆಡುವಂಗಿರಬಾರ್ದು. ಮೈಯಾಗ ಕಾವಿರ್ತದ, ಗೊತ್ತದಲ್ಲ ನಿಮಗೆ? ಮೈ ಕಾವು ಪೂರ್ಣ ಹೋಗಬಾರ್ದು, ತಂಪಾದ್ರೆ ಗತಿ ಏನು? 98.5 ಏನು ಟೆಂಪ್ರೇಚರ್ ಇರ್ತದ ಅಷ್ಟು ಇರಬೇಕು ಮೈಯಾಗ. ಅದು ಏರಬಾರ್ದು. ಅದು 105 ಆಗಕ್ಕೆ ಶುರು ಆಯಿತು ಅಂದ್ರೆ ಏನೇನ್ರೆ ಮಾತಾಡೋಕ್ಕೆ ಶುರು ಮಾಡ್ತಾನೆ, ಹೌದಲ್ಲ? ಹೇ, ಮತ್ತು ಅದು 198ರ ಕೆಳಗೆ ಹೋತು, ಇವ ಹೋಗಕ್ಕೆ ಶುರು ಮಾಡ್ತಾನೆ.
ಹಾಗ ಅಹಂ ಅಂದ್ರೆ 98.5 ಅಟ್ಟ ಇರಬೇಕು. ಅತೀ ಕಡಿಮೆನೂ ಆಗಬಾರದು, ಅತಿ ಹೆಚ್ಚು ಆಗಬಾರದು. ಹಾಗಿತ್ತು ಅಂದರೆ ಜೀವನ ಬಹಳ ಚಂದ ಇರ್ತದೆ. 98.5 ಅಹಂ. ಅಹಂ ಅಂದರೆ ಕನ್ನಡದ ಮರಾಠ್ಯಾಗ ಮೀ, ಕನ್ನಡದಾಗ ನಾ. ಎಷ್ಟು ಚಲೋ ಶಬ್ದ ಕೊಟ್ಟಾರ, ಮೀ ನಾ. ಅವರು ಇಂಗ್ಲೀಷರು ಆಯ್, ಅವರು ಒಂದು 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 ಹಿಂಗೆ ಗೀಟಿಟ್ಟವ್ರೆ ನಾ ಅಂತ ಅವ್ರಂತಾರೆ. ಎಷ್ಟು ಮಜಾ ಅದಾವ. ಈ ನಾ ಅನ್ನೋದು ಪುಷ್ಟವಾಗಬಾರದು, ಎಷ್ಟು ಸ್ವರ್ಗೂಬಾರದು, ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅನಹಂಕಾರ ಏವಚ, ಅದು ಅಹಂಕಾರ ಬೆಳಿಲಿಕ್ಕೆ ಬಿಟ್ಟಿ ಅಂದರೆ ಒಳಗಿರೋದನ್ನೆಲ್ಲ ಕೆಡಿಸಿ ಬಿಡ್ತದೆ, ಹೊರಗಿಂದ ಏನೂ ಒಳಗೆ ಬರಲಾರ್ದಂಗೆ ಮಾಡಿ ಬಿಡ್ತದೆ. ಅವಾಗ ನನಗೆಲ್ಲ ತಿಳಿದದು ಹೋಗಂತ, ಏ ಕೇಳು ಅಂತ ಅವ್ರಂತಾರೆ, ಏ ನನಗೆಲ್ಲ ತಿಳಿದದ ಅಂತ ಇವ ಅಂತಾನೆ, ಏನು ತಿಳಿದಿಲ್ಲ ಅಂತಾನೆ ಅಷ್ಟೆ. ಹಿಂಗೆ ಅನ್ಕೋತ ಹೋದ್ರೆ ಬಾಗಿಲು ಮುಚ್ಚದಂಗೆ ಹೊರಗಿಂದೇನೂ ಒಳಗೆ ಬರೋದಿಲ್ಲ. ಈಗ ತಾವೆಲ್ಲ ಇಲ್ಲಿ ಬಂದು ಕೂತೀರಿ, ಏ ಎಲ್ಲ ಇವ್ರು ಹೇಳೋದು ನನಗೆಲ್ಲ ಗೊತ್ತದ ಅಂದ್ರೆ ನಿದ್ದೆ ಬರ್ತದ ಅಷ್ಟೆ, ಇನ್ನೇನು ಬರ್ತದೆ. ಎಲ್ಲ ಗೊತ್ತಿರ್ಬೋದು, ಮತ್ತೆ ಮತ್ತೆ ನೆನಪ ಮಾಡೋದು ಬ್ಯಾಡೇನು? ಅದರ ಮಹತ್ವ ಗೊತ್ತು ಮಾಡಿಕೊಳ್ಳೋದು ಬ್ಯಾಡೇನು? ಅದಕ್ಕಾಗಿ ಸ್ವಲ್ಪ ಇನ್ನೊಬ್ಬರ ಮಾತು ಕೇಳಬೇಕು ಅಂತ ಅಂತಿರ್ತಾರೆ. ಹಿರಿಯರ ಮಾತು ಕೇಳಬೇಕನ್ನೋದಿಲ್ಲೇನು? ಬಾಲಕರೇ ಇರಲಿ, ಅವ್ರು ದೊಡ್ಡ ಮಾತಾಡಿದರೆ ಕೇಳಬೇಕು. ಸಣ್ಣವರೇ ಇರ್ತಾರೆ, ಅವರೇನು ಕೆಟ್ಟ ಹೇಳ್ತಾರೇನು? ಒಂದು ಸಣ್ಣ ಹುಡುಗ, ಮೊಮ್ಮಗ, ಅವ ಹೇಳ್ತಾನೆ, ಯಾಕೆ ಸಣ್ಣ ಹುಡುಗ ಇಟ್ಟ ಅದ, ನೀ ಸರಿಯಾಗಿ ಊಟಕ್ಕೆ ಬರೋದಿಲ್ಲಲ್ಲ, ಎಲ್ಲೆಲ್ಲಿ ತಿಂತಿ ಅಂತ ಕೇಳ್ತಿರ್ತದ. ಮನ್ಯಾಗ ಎಷ್ಟು ಚಲೋ ಅಡುಗೆ ಮಾಡ್ಯಾರ, ನೀವು ಒಂದು ದಿವ್ಸ ಬರೋದಿಲ್ಲಪ್ಪ ನಮ್ಮ ಕೂಡ ಊಟ ಮಾಡಾಕ ಅಂತ ಹುಡುಗಂತಿರ್ತದ. ಇವ ಯಾವುದರ ಧಾಬಾದಾಗ ತಿಂದು ಬಂದಿರ್ತಾನ ಅಷ್ಟೆ. ಹುಡುಗಂದೇನು ತಪ್ಪೇನು? ಹುಡುಗನ ಮಾತು ಕೇಳಬಾರ್ದೇನು? ಅವನೇ ದೊಡ್ಡವ. ಯಾರು ಸ್ವಚ್ಛ ಮಾತನಾಡ್ತಾರೆ ಆ ಮಾತಿನಾಗ ಬೆಳಕಿರ್ತದೆ, ಅವರು ದೊಡ್ಡವರು, ಅವ್ರ ಮಾತು ಕೇಳಬೇಕು. ಮನ್ಯಾಗ ನಿಮ್ಮ ಮನೆಯವರ ನಿಮಗೆ ಹೇಳಿದ್ರ ಅಂತ ಇಟ್ಕೋರಿ, ಹಿಂಗೆ ಮಾಡಬೇಡ್ರಿ, ಚಲೋ ಅಲ್ಲ ಅಂತ ಹೇಳಿದ್ರೆ ನೀ ಏನು ಹೇಳ್ತಿ ಅನ್ನಬಾರ್ದು. ಅವರು ದೊಡ್ಡವರು, ಅವ್ರ ಮಾತು ಚಲೋ ಅದ ಅಂದಾಗ ಅದನ್ನು ನಾವು ಸ್ವೀಕಾರ ಮಾಡಬೇಕು. ನೀವೇ ನಮ್ಮ ಗುರು ಅನ್ನಬೇಕು, ಅಷ್ಟು ದೊಡ್ಡ ಮನಸ್ಸ ಮಾಡಬೇಕು. ಆವಾಗ ಒಂದು ಜೀವನ ಸುಂದರ ಆಗ್ತದದ.
ಅದು ಅನಹಂಕಾರ. ಅಹಂಕಾರ ಇರಬಾರದು, ಮುಕ್ತ ಇರಬೇಕು. ಎಲ್ಲ ವಿಚಾರಗಳು ಬರಲಿ, ಎಲ್ಲರಿಂದ ಕಲಿಯೋಣ. ಎಲ್ಲ ಕಿವಿ ಕಣ್ಣು ಎಲ್ಲವನ್ನು ಮುಕ್ತವಾಗಿಟ್ಟು ಮನಸ್ಸನ್ನು ಬಿಚ್ಚಿ ಇಟ್ಟು ಜಗತ್ತಿನಿಂದ ಒಳ್ಳೆಯ ವಿಚಾರಗಳು ನನಗೆ ಬರಲಿ, ಒಳ್ಳೆಯ ಆಲೋಚನೆಗಳು ಬರಲಿ, ಒಳ್ಳೆಯ ಭಾವನೆಗಳು ಬರಲಿ ಅಂತ ಅಂತ ಇದ್ದೇವೆ ಅಂದರೆ ನಾವು ಬೆಳವಣಿಗೆ ಆಗ್ತೇವೆ. ಏನೇನು ಬರ್ದಂಗೆ ಕಿಟಕಿ ಬಾಗಿಲ ಎಲ್ಲ ಮುಚ್ಚಿಕೊಂಡು ನಮ್ಮ ಮನ್ಯಾಗ ಯಾವುದೂ ಬರೋದು ಬೇಡ, ನಮ್ಮ ಒಳಗೆಲ್ಲ ಅದಾವ, ನಮ್ಮ ಮನ್ಯಾಗ ಹೊರಗಿಂದ ಏನೇನು ಬರೋದು ಬೇಡ ಅಂತ ಬಾಗಿಲ ಹಾಕ್ಯಾನ, ಕಿಟಕಿ ಹಾಕ್ಯಾನ, ಏನೇನು ಬರೋದು ಬೇಡ. ಮತ್ತು ಒಳಗೆ ಹೆಂಗಿರವ, ಎಷ್ಟೋ ತಕ ಇರವ? ಗಾಳಿ ಬೇಡ, ಬೆಳಕು ಬೇಡ. ಸೂರ್ಯ ಅಂದ ತೆಗಿಯೋ, ಸುಮ್ಮನೆ ತೆಗಿ, ನಾ ಎಲ್ಲ ಬೆಳಕ ಕೊಡ್ತೀನಿ ತೆಗಿ. ಏ ಇಲ್ಲ, ನಾವು ಹೊರಗಿಂದ ಏನೂ ತಗೊಳ್ಳೋರಲ್ಲ ಅಂತ. ಹಾಗಾದ್ರೆ ಅಲ್ಲೇ ಇರು ಕತ್ಲ್ಯಾಗ. ಸೂರ್ಯ ಬಂದು ಬಾಗಿಲ ಬಡಿತಾನ, ತೆರೀರಿ ಬಾಗಿಲ, ಬೆಳಕು ಬಂದೀನಿ. ಗಾಳಿ ಬಂದು ಒಳಗೆ ಸೂಸ್ತೇನಿ, ಒಳಗೆ ಹೊಲಸಾಗ್ಯದ ಸ್ವಚ್ಛ ಮಾಡ್ತೇನಿ ಅಂತ ಗಾಳಿ ಹೇಳ್ತದ. ನಾವು ಬಾಗಿಲ ತೆಗಿಬೇಕು. ಆದರೆ ಅಹಂಕಾರ ಏನು ಮಾಡ್ತದಂದ್ರೆ ಮನಸ್ಸಿನ ಬಾಗಿಲ ಮುಚ್ಚಿ ಬಿಡ್ತದೆ. ಅದು ಬಾಗಿಲನ ತಗ್ಗೊಡೋದಿಲ್ಲ. ನಾನು ಅಂದರೆ ನಾನೇ ಎಲ್ಲ, ರಾಜ ರಾಣಿ ಪಾಣಿ ಎಲ್ಲ ನಾನೇ ಅನ್ನೋದಲ್ಲೇನು. ಈ ಹುಡುಗರಿಗಂತೂ ನಾವು ಹಾದೆ ಅಂದ್ರೆ ತಿಳಿತದ ಅಂತಿರ್ತಾನೆ. ಮತ್ತು ಹಿಂಗೆ ಅನ್ಕೋತ ಎಲ್ಲರೂ ಹೋಗ್ಯಾರ, ಏನೂ ಆಗಿಲ್ಲ ಜಗತ್ತಿಗೆ, ಮತ್ತು ಆರಾಮದ. ಯಾವ್ದು ಏನಾಗ್ಯದ ಹೇಳಿ? ಎಲ್ಲರೂ ಹೋಗ್ಯಾರ, ಮಹಾರಾಜರೆಲ್ಲ ಹೋಗೇ ಬಿಟ್ಟಾರ. ನಮ್ಮ ದೇಶನ ಹಂಗೆ ಅದ, ಚಲೋ ಅದ, ಇನ್ನೂ ಅವ್ರಿಗೆ ಏನು ಭಾಳ ಕೆಟ್ಟಿಲ್ಲ. ಅದಕ್ಕೆ ಯಾರ ಮೇಲೂ ಇದು ಅವಲಂಬಿಸಿಕೊಂಡಿಲ್ಲ ಅನ್ನೋದು ಗೊತ್ತಾಯಿತು ಅಂದರೆ ಆವಾಗ ಮನಸ್ಸು ಮುಕ್ತವಾಗ್ತದೆ. ಒಳ್ಳೆಯ ವಿಚಾರಗಳು ತಲೆಯೊಳಗೆ ಬರಕ್ಕೆ ಶುರುವಾಗ್ತವ, ಒಳ್ಳೆಯ ಭಾವನೆಗಳು ಬರ್ತಾವ, ಅದರಿಂದ ಸಂತೋಷ ಉಂಟಾಗ್ತದೆ, ಅದರಿಂದ ಸಂತೋಷ ಉಂಟಾಗ್ತದೆ. ಹಾಂಗ ನಾವು ಬದುಕೋದು. ಇದಕ್ಕೇನಂತಾರೆ? ಅನಹಂಕಾರ. ಬಹಳ ಚಲೋ ಗುಣ ಇದು ಅನಹಂಕಾರ. ಇರಲಿ, ನಿನ್ನ ಹತ್ತಿರ ಸಂಪತ್ತ ಇರಬೇಕು, ಆದರೆ ನಾನು ಭಾರೀ ಶ್ರೀಮಂತ ಭಾರೀ ಶ್ರೀಮಂತ ಅನಬಾರದಷ್ಟು. ಇರಲಿ, ನಿನ್ನ ಕಿಶೆದಾಗ ಇರಲಿ, ಏನು ದೊಡ್ಡ ತಪ್ಪಲ್ಲ, ಅದು ಇರಲಿ, ದೊಡ್ಡ ಮನೆ ಇರಲಿ. ಆದರೆ ನೀನು ಬದುಕೋದು ಹೇಗಿರಬೇಕು ಅಂದರೆ ಮಜಾದಾಗ ಸಂತೋಷವಾಗಿ ಎಲ್ಲರೂ ಕೂಡ ಬೆರತು ಮಾಡಿ ಬದುಕ್ತಾ ಇರಬೇಕು, ಎಲ್ಲರೂ ಕೂಡ ಚೆಂದಾಗಿ ಹೋಗಬೇಕು.
ಅದು ಜೀವನ, ಅದು ಜೀವನ. ಒಂದು ಊರಾಗೇನೋ ಒಂದು ಊರಿತ್ತು. ಆ ಊರು ಸಮೀಪ ಒಂದು ತ್ವಾಟಿತ್ತು. ಗಿಡಗಳು, ಅರಣ್ಯದ ಭಾಗ. ಅಲ್ಲಿ ಹಣ್ಣ ಹಂಪ್ಲ ಮಸ್ತಾಗಿದ್ದು. ಅಲ್ಲಿ ಕೆಲವು ಮಂಗಗಳಿದ್ದು. ಅವು ಮಂಗ ಮನುಷ್ಯನ ಮೂಲ ಪುರುಷವ ಮಂಗ್ಯ, ಗೊತ್ತಿರಬೇಕು ನಿಮಗೆ. ಅವನ ಗುಣ ನಮ್ಮಲ್ಲಿ ಎಲ್ಲ ಇದ್ದೇ ಇರ್ತಾವೆ. ಅವನೇ ಮೂಲ ಪುರುಷ, ಅದಕ್ಕೆ ನಮ್ಮ ಸಮೀಪ ಬಂದಿರ್ತಾನೆ. ಅವ ಅದೊಂದು ಕುಟುಂಬ ಕಟ್ಕೊಂಡು ಅಲ್ಲಿ ವಾಸ ಮಾಡಿದ್ದ. ಉಣ್ಣಾಕ ತಿನ್ನಾಕ ಮಸ್ತಿತ್ತು. ಅದರ ಮಾಲೀಕ ಒಬ್ಬಿದ್ದಲ್ಲ, ಅದು ಮಂಗ, ಅದು ಬಳಗದ ಮಾಲೀಕ ಇದ್ದ. ಅವೆಲ್ಲ ಮಂಗಗಳು ಇವನನ್ನು ರಾಜ ಮಾಡುದು. ಯಾರನ್ನ? ಈ ದೊಡ್ಡ ಮಂಗವನ್ನು ರಾಜ ಮಾಡಿದ. ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು ಅವು. ಏನು ನಮ್ಮ ರಾಜ, ನಮ್ಮ ಮಂಗದಂಗೆ ಯಾರಿಲ್ಲ, ಏನು ಇಲ್ಲಿ ಜಿಗದ ಅಂದ್ರೆ ಅಲ್ಲಿಗೆ ಹೋಗಿರ್ತಾನ, ಅಷ್ಟು ಶಕ್ತಿ ಸಾಮರ್ಥ್ಯ ಅವನಿಗೆ. ಹಂಗೆ ಕೊಂಡಾಡ್ತಿದ್ರು. ಏನು ಗಿಡ ಏರ್ದ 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 ಅಂದರೆ ಯಾರ್ಯಾರು ಏರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಎತ್ತರ ಏರ್ತಾನ. ಜಿಗದ ಅಂದ್ರೆ ಅಷ್ಟು ದೂರ ಜಿಗಿತಾನ. ನಮ್ಮ ಯಜಮಾನ ಅಂದ್ರೆ ಹಂಗೆ ಇವನು ತಲೆಯಾಗ ಶುರುವಾಯಿತು, ನಾನು ಭಾರಿ ದೊಡ್ಡವದೀನಿ ಅಂತ ಶುರುವಾಯಿತು. ಯಾಕೆ ಇಷ್ಟೆಲ್ಲ ಜನ ಹೊಗಳುವಾಗ, ಎಲ್ಲ ಮಂಗಗಳು ಹೊಗಳುವಾಗ ಮತ್ತು ಹೆಂಗಾಗಬೇಡ, ಹಂಗೆ ಆಗೋದದು. ಅದಕ್ಕೆ ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದರು, ನೀವು ದೊಡ್ಡವರು, ಬಹಳ ದೊಡ್ಡವರು ಅನ್ನೋದು ಗೊತ್ತಾಗಬೇಕಲ್ಲ ಜಗತ್ತಿಗೆ. ಹಿಂಗೆ ತಿರುಗಾಡಿದ್ರೆ ಊರಾಗ ನಿಮಗೆ ಯಾರು ಕೇಳ್ತಾರೆ? ಇಲ್ಲೇ ಊರದ ಇದು, ಇಲ್ಲೇನು ಇದೊಂದು ಬುಬನಾಳ ಅಥವಾ ಯಾವುದು ಆಲಾಸು ಇವೆಲ್ಲ ಅದಾವಲ್ಲ, ಎಲ್ಲ ಊರದಾವ. ಆ ಊರಾಗ ನಿನ್ನ ಪ್ರಚಾರ ಬೇಕಲ್ಲ, ದೊಡ್ಡವಂತ ಹೆಂಗೆ ಗೊತ್ತಾಗ್ತದೆ? ಅದಕ್ಕೆ ಏನು ಮಾಡಬೇಕು ಅಂತ ಕೇಳ್ದ. ಒಂದು ದೊಡ್ಡ ಬಡಿಗೆ ಹಿಡಿಬೇಕು ಕೈಯೊಳಗೆ ಅಂತ ಅವರು ಇವಾಗ ಬಡಿಗೆ ಕೊಟ್ರವ್ರು. ಈ ಬಡಿಗೆ ಹಿಡ್ಕೊಂಡು ಹೋದ್ರೆ ದಾರಿ ಬಿಡ್ಬೇಕೆಲ್ಲರು, ಯಾಕೆ ದೊಡ್ಡವ ಅಂತ. ಊರಾಗ ಬಂದ ಯಾರ್ಯಾರು ಬಡಿಗೆ ಹಿಡ್ದಲ್ಲ, ಅವ ಅಂದ ನನ್ನಷ್ಟು ಶ್ರೇಷ್ಠ ಯಾರಿಲ್ಲ. ತಲೆಯಾಗ ಶುರುವಾಯ್ತು. ಎದ್ರ ತಲೆಯಾಗ? ಮೊದಲೇ ಮಂಗ, ಪ್ರತಿಯೊಂದು ಮನೆ ಮುಂದೆ ಹೋಗೋದು, ಬಡಿಗೆ ತೋರಿಸೋದು, ನಾನು ಶ್ರೇಷ್ಠ ಅಂತ ಹೇಳಿ. ಹಿಂಗೆ ಊರಾಗ ತಿರುಗಾಡಕ್ಕೆ ಶುರು ಮಾಡ್ದ. ಆ ಬಳಿಕ ದೊಡ್ಡ ದೊಡ್ಡ ಮನೆಗಳು. ಅವ ಅಂದ, ನಾನು ಶ್ರೇಷ್ಠ ಅಂದ ಬಳಿಕ ಇದು ನನ್ನ ಮನೆ ಅಂದ. ಒಳಗೆ ಹೊಕ್ಕ, ಏನು ಒಳಗೆ ಹೊಕ್ಕ, ಬಾಗಿಲ ಹಾಕಿದ್ರ ಅವರು. ಇವ ಧಾವಿಸಿ ಕಿಟಕಿಯಾಗಿಂದ ಹೊರಗೆ ಓಡಬೇಕಂತ ಹೋದ, ಬಡಿಗೆ ಸಿಕ್ಕೋತು. ಅವರು ಹಿಂಗೆ ಹೊಡೆದ್ರು, ಬಡಿಗೆ ನೆನಪಾಗಲಿಲ್ಲ, ತನ್ನ ಕುಲ ನೆನಪಾಗಲಿಲ್ಲ. ಏನು ಮಾಡು? ಹಂಗೆ ಒಮ್ಮೊಮ್ಮೆ ನಮ್ಮದು ಅಹಂ ಏರಿ ಏರಿ ಒಮ್ಮೊಮ್ಮೆ ಪೆಟ್ಟು ಬೀಳ್ತಾವ. ಆಗೋದಿಲ್ಲ, ಮೆತ್ತಗಾಗ್ತದ. ಆ ಬಳಿಕ ಏನದ ಜಗತ್ತಿನಾಗ? ಏನಿಲ್ಲ. ಏನದ ಏನಿಲ್ಲ ಜಗತ್ತಿನಾಗ, ಏನಿಲ್ಲ. ಹಂಗೆ ಶುರುವಾಗ್ತದೆ. ಮೊದಲ ಜಗತ್ತಿನವರು ಮೆರವಣಿಗೆ ಮಾಡ್ಕೋತ ಹೋಗ್ತಾರೆ, ಕೊನೆಗೆ ಮೂಲಿಗೆ ಚೆಲ್ತಾರೆ ಅಷ್ಟೆ. ಹಂಗೆ ತಿಳ್ಕೊಂಡಿರಬೇಕು. ಮಂಗ ತಿರುಗಿ ಹೋಯ್ತು, ಬಡಿಗೆ ಕಳ್ಕೊಂಡು ಅಲ್ಲಿಗೆ ಹೋಯ್ತು ತನ್ನ ಬಳಗದಾಗ. ಅವ್ರ ಬಳಗದವ್ರು ಹೊಗಳಕ್ಕೆ ಶುರು ಮಾಡಿದರು, ಏನು ನಮ್ಮ ಯಜಮಾನ ಅದು ಅಂತೂ ಏನೂ ಅನ್ನಕ್ಕೆ ಹೋಗಬೇಡ್ರಿ ಇನ್ನು. ಬಡಗಿನೂ ಹೋಯ್ತು. ನಿಮ್ಮ ಮಾತು ಕೇಳಿ ಏನು ಆಗಬಾರ್ದೋ ಎಲ್ಲ ಆಗಿ ಹೋಯ್ತು. ಸುಮ್ಮನೆ ಮೊದಲು ನಾನು ಆರಾಮಿದ್ದೆ. ತುಂಬೆ ತುಂಬೆ ತುಂಬೆ, ನಿನ್ನಂಥ ಚಲುವ, ನಿನ್ನಂಥ ಬುದ್ಧಿವಂತ ಯಾರ್ಯಾರು ಇಲ್ಲ ಅಂತ ಹಾಕಿಬಿಟ್ರು. ಜನ ಹಂಗೆ ಮಾಡೋದು, ಎಲ್ಲರೂ ಹಾಗೆ ಮಾಡೋದು, ಎಬ್ಬಿಸ್ಬಿಡೋದು. ಎಬ್ಬಿಸ್ಬಿಟ್ಟು ಎಲ್ಲ ಕಿಸೆ ಖಾಲಿ ಆಗೋ ತನಕ ಅವನು ಬಿಟ್ಟಾರೇನು? ಎಲ್ಲ ಖಾಲಿ ಆದ ಬಳಿಕ ಅವನ ಕೈ ಬಿಟ್ಟು ತಮ್ಮ ತಮ್ಮ ಮನೆಗೆ ಹೋದರು. ಇವ ಅಂದ, ರೊಕ್ಕಿರೋ ತನಕ ಬಂದರು, ಹಾಗೆ ಹೋಗೇ ಬಿಟ್ರು ಎಲ್ಲರೂ. ಜಗತ್ತಂದ್ರೆ ಹಂಗೆ ಇರೋದು. ನೀ ದೊಡ್ಡವ ಅಂತ ತಿಳ್ಕೊಳ್ಳೋದಿಲ್ಲ ಅವರು, ನಿನ್ನ ಕಿಸೆ ದೊಡ್ಡದಂತ ತಿಳ್ಕೊಂಡಿರ್ತಾರೆ ಅಷ್ಟೆ. ತಿಳ್ಕೋಬೇಕು. ಮನುಷ್ಯ ಆನಂದವಾಗಿ ಬದುಕಬೇಕಾದ್ರೆ ಅನಹಂಕಾರ, ಅಹಂ ಅನ್ನೋದು, ನಾನು ಅನ್ನೋದು ಅದು ಎಷ್ಟಿರಬೇಕು ಅಷ್ಟೇ ಇರಬೇಕು, ಪುಷ್ಟವಾಗಬಾರದು. ಸಾದಾ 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 ಇರು. ನಾನೊಬ್ಬ ಒಕ್ಕಲಿಗ, ನಾನೊಬ್ಬ ಆಫೀಸರ್, ನಾನೊಬ್ಬ ವಿಜ್ಞಾನಿ, ನಾನೊಬ್ಬ ಡಾಕ್ಟರ್, ಎಂಜಿನಿಯರ್ ಅಷ್ಟೇ. ಒಂದು ಕಡಿಮೆ ಹೇಳೋದು, ಒಂದು ಹೆಚ್ಚು ಹೇಳೋದಲ್ಲ. ಏ ನೀನು ಒಕ್ಕಲಿಗ, ನಾನು ಡಾಕ್ಟರ್, ಹಿಂಗೆ ಹೇಳೋದಲ್ಲ. ನೀನು ಒಕ್ಕಲಿಗ, ನಾನು ಡಾಕ್ಟರ್. ಎಷ್ಟು ಚಲೋ ಇಲ್ಲ ಇದು. ನೀನು ಒಕ್ಕಲಿಗ, ನೀ ಯಾ ಒಕ್ಕಲಿಗ ಒಂದಿಟ್ಟದಿ ಅಂದ. ನಾ ನೋಡು ಡಾಕ್ಟರ್, ಹಿಂಗೆ ಅಂದ ಹೋಯ್ತು, ಬಡಿಗೆ ಬಂತ ಕೈಯಾಗ. ಜೀವನ ಹಾಗದ. ಅದಕ್ಕೆ ಗುರು ವ್ಯಾಸ ಮಹರ್ಷಿಗಳ ಹೇಳ್ತಾರೆ, ನೋಡಪ್ಪ, ನೀನು ಅಹಂಕಾರದ ಬಡಿಗೆಯನ್ನು ಕೆಳಗೆ ಚಲ್, ಅನಹಂಕಾರ ಆರಾಮಿರಕ್ಕಲಿ.